Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಏನಪ್ಪ, ಸ್ಟಾರ್ಟಿಂಗಲ್ಲೇ ಪಾತ್ರೆಗಳೆಲ್ಲ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ ಹೌದು. ಸೊ ಇವತ್ತು ಸ್ವಲ್ಪ ಸಿಂಪಲಾಗಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ತುಂಬ ಡೀಪಾಗಿ ಏನೂ ಕ್ಲೀನ್ ಮಾಡ್ತಾಯಿಲ್ಲ. ಜಸ್ಟ್ ನಾನು ಏನು ಯೂಸ್ ಮಾಡ್ತೀನಿ ಡೈಲಿ, ಸೊ ಅದನ್ನಷ್ಟೇ ಕೆಳಗಡೆ ಏನು ಇಟ್ಕೊಂಡಿದ್ದೀನಿ ನಾನು ಯೂಸ್ ಮಾಡೋದಕ್ಕೆ, ಅಡುಗೆ ಮಾಡೋದಕ್ಕೆ, ಸೊ ಅದಷ್ಟನ್ನೇ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಡಬ್ಬಗಳು, ಕಾಳು ಡಬ್ಬಗಳು, ಗ್ರಾಸರಿ ಡಬ್ಬಗಳೆಲ್ಲ ತೊಳ್ಕೊಬೇಕು. ಸೊ ಇವಾಗ ಪಾತ್ರೆಯಿಂದ ಶುರು ಮಾಡಿದ್ದೀನಿ, ಡೈಲಿ ಒಂದೊಂದು ಮಾಡ್ಕೊಳ್ಳೋಣ ಅಂತ. ಸೊ ಇವಾಗ ನನಗೆ ಟೈಮೂ ಇರಲಿಲ್ಲ. ಲಾಸ್ಟ್ ಒಂದು ಟೂ ತ್ರೀ ಡೇಸ್ ಅನ್ನುವಾಗ ನಾನು ಇದನ್ನೆಲ್ಲ ಮಾಡ್ಕೊಂಡಿದ್ದು. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಯಜಮಾನ್ರು ಶಬರಿಮಲೆಗೆ ಹೋಗ್ತೀನಿ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ಹಾಕ್ಕೊಳ್ತೀನಿ ಅಂತ, ಶಬರಿಮಲೆಗೆ ಹೋಗ್ತೀನಿ ಅಂತ. ಸೊ ಹಾಗಾಗಿ ನನಗೆ ಯಾವ ಕೆಲಸನೂ ಬೇಗ ಬೇಗ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಂಗೆ ಜಾಸ್ತಿ ಟೈಮು ಕೂಡ ಇರಲಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನಾನು ಮಾಡ್ಕೊಂಡಿದ್ದೀನಿ. ತುಂಬ deep cleening ಅಂತ ಏನಿಲ್ಲ. ಸೊ ನಾನು ಲಾಸ್ಟ್ ಜನವರಿಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋದಾಗ ಆಲ್ಮೋಸ್ಟ್ ಎಲ್ಲ deep cleening ಮಾಡಿದ್ದೆ. ಬಟ್ ಇವಾಗ deep cleening ಅಂತ ಏನೂ ಮಾಡ್ತಾಯಿಲ್ಲ. ಮೇಲ್ಗಡೆ ಇರೋವಂಥ ಪಾತ್ರೆಗಳೆಲ್ಲ ಏನೂ ತೆಗ್ದಿಲ್ಲ. ಜಸ್ಟ್ ನಾನು ಕೆಳಗಡೆ ಏನು ಯೂಸ್ ಮಾಡ್ತೀನೋ ಸೊ ಅದಷ್ಟನ್ನೇ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅಡುಗೆ ಮನೆ ಸೆಲ್ಫು ಅದನ್ನೆಲ್ಲ ಒರೆಸ್ಕೋತಾ ಇದ್ದೀನಿ. ಯಾಕೆಂದರೆ ನಾನ್ ವೆಜ್ ಎಲ್ಲ ಮಾಡಿರ್ತೀವಲ್ವ, ಸೊ ನಾನ್ ವೆಜ್ ಎಲ್ಲ ಮಾಡುವಾಗ ಮಾಡಿ ತಿನ್ನೋದ್ರಿಂದ ಅಡುಗೆ ಮನೇಲೇ ಮಾಡಬೇಕಾಗತ್ತೆ. ಸೊ ಫಸ್ಟೆಲ್ಲ ಆದರೆ ಹಿಂದಿನ ಕಾಲದಲ್ಲಿ ಹೊರಗಡೆ ಮಾಡೋರು, ಹಳ್ಳಿಗಳ ಕಡೆ ಹೊರಗಡೆ ಆಚೆ ಕಡೆ ನಾನ್ ವೆಜ್ ಎಲ್ಲ ಮಾಡ್ತಾರೆ. ಬಟ್ ಈ ನಮ್ಮ ಸಿಟಿ ಕಡೆ ಅಂದರೆ ಅದಕ್ಕೆಲ್ಲ ಅವಕಾಶ ಇರೋದಿಲ್ಲ. ಅದು ಬಾಡಿಗೆ ಮನೇಲಂತೂ ಅದಕ್ಕೆ ಅವಕಾಶನೇ ಇರಲ್ಲ ಅಂತ ಹೇಳಿ. ಸೊ ನಾವು ಅಡುಗೆ ಮನೆಯಲ್ಲೇ ಎಲ್ಲ ನಾನ್ ವೆಜ್ ಎಲ್ಲ ಮಾಡ್ಕೋತೀವಿ. ಸೊ ನಾನ್ ವೆಜ್ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಾವು ಏನೇ ಒಂದು ದೇವ್ರಿಗೆ ಹೋಗಬೇಕು ಅಂದ್ರೂ, ಏನೇ ಮಾಡಬೇಕು ಅಂದ್ರೂ ಕೂಡ ಮನೆ ದೇವ್ರು ಮಾಡಬೇಕು, ಇಲ್ಲ ಬೇರೆ ದೇವ್ರುಗಳಿಗೆ ಎಲ್ಲಾರು ಹೋಗಬೇಕು ಅಂದರೆ ನಾವು ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಹಾಗಾಗಿ ಈಗ ಯಜಮಾನ್ರು ನೆಕ್ಸ್ಟ್ ಫೋರ್ಟೀನ್ತು ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಅಡುಗೆ ಮನೆ ಟೈಲ್ಸ್ ಎಲ್ಲ ಎಲ್ಲ ಪಾತ್ರೆ ಎಲ್ಲ ತೊಳೆದು ಅಲ್ಲಿ ಒಣಗಾಕೋಕ್ಕೆ ಬಿಸಿಲಲ್ಲಿ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಒಣಗಾಕಿ ಬಂದಿದ್ದೀನಿ, ತೊಳೆದಾಕ್ಬಿಟ್ಟು. ಸೊ ಬಿಸಿಲಿಗೆ ಡ್ರೈ ಆಗುತ್ತೆ. ಹಾಗೆ ಡಬ್ಬಗಳೇನಿತ್ತು ಗ್ರಾಸರಿ ಡಬ್ಬಗಳು, ಸೊ ಅದನ್ನು ಕೂಡ ತೊಳೆದಾಕ್ಬಿಟ್ಟು ಬಂದೆ. ಇವಾಗ ಅಡುಗೆ ಮನೆ ಇವಾಗ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ನಾನು ಲಾಸ್ಟ್ ಟೈಮು ನಾನ್ ವೆಜ್ ಏನೋ ಮಾಡಿದಾಗ ಇದು ಮಿಕ್ಸಿ ಮೇಲೆ ಸ್ವಲ್ಪ ಮಸಾಲೆ ಏನಿದೆ ಅದೆಲ್ಲ ಸ್ವಲ್ಪ ಚೆಲ್ಲೋಗಿತ್ತು, ಅದನ್ನು ಒರೆಸ್ದೆ ಹಾಗೆ ಬಿಟ್ಬಿಟ್ಟಿದ್ದೆ. ಸೊ ನೋಡ್ಕೊಂಡಿರಲಿಲ್ಲ, ಅದೆಲ್ಲ ಸ್ವಲ್ಪ ಹಾಗಾಗಿ ಕರೆ ಎಲ್ಲ ಕಟ್ಬಿಟ್ಟಿತ್ತು. ನಾನು ಸಾಮಾನ್ಯವಾಗಿ ಈ ಥರ ಎಲ್ಲ ಸೋಪೆಲ್ಲ ಹಾಕಿ ನಾನು ಒರೆಸೋದಿಲ್ಲ. ಸೊ ನಾನು ಯಾ ಏನು ಮಸಾಲೆ ರುಬ್ತೀನಿ, ಏನಾದರೂ ರುಬ್ಕೊಂಡಾಗಲೇ ಅವಾಗಿಂದ ಅವಾಗೆ ಅಲ್ಲೇ ಒರೆಸಿ ಇಟ್ಬಿಡ್ತೀನಿ. ಸೊ ಈ ಈ ಮಸಾಲೆ ಸುರಿದಿರೋದು ನಾನು ನೋಡಿಕೊಂಡೇ ಇರಲಿಲ್ಲ, ಹಾಗಾಗಿ ಅದು ಸ್ವಲ್ಪ ಒಣಗೆ ಡ್ರೈ ಆಗಿಬಿಟ್ಟಿತ್ತು, ಒಣಗೋದಂಗೆ ಆಗಿತ್ತು. ಸರಿ, ಅದಕ್ಕೆ ಸ್ವಲ್ಪ ತೇವದ ಬಟ್ಟೆ ಮಾಡಿಕೊಂಡು ಹಾಗೆ ಸ್ಕ್ರಬ್ಬಲ್ಲಿ ಸ್ವಲ್ಪ ಉಜ್ಕೊತಾ ಇದ್ದೀನಿ. ಉಜ್ಕೊಂಡು ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ಆಯಿತು, ಕ್ಲೀನ್ ಆಗಿಬಿಡತ್ತೆ. ಸೊ ಈ ರೀತಿ ಸಣ್ಣ ಪುಟ್ಟ ಕೆಲಸಗಳು ಆಲ್ಮೋಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಎಷ್ಟು ಟೈಮ್ ಟೈಮ್ ಲಿಮಿಟ್ ಅಂತೂ ತುಂಬಾ ಕಮ್ಮಿ ಇತ್ತು. ಸೊ ಹೆಂಗೆ ನಾನು ಮಾ ಕೆಲಸಗಳು ಮಾಡ್ಕೊಂಡಿದ್ದೀನಿ ಅನ್ನೋದು ನನಗೆ ನನಗೆ ಮಾತ್ರನೇ ಗೊತ್ತು. ಸೊ ಆದರೂ ಕೂಡ ನನ್ನ ಟೈಮ್ ಕರೆಕ್ಟಾಗಿ ನನ್ನ ಎಲ್ಲ ಕೆಲಸಗಳು ಮುಗಿದು ಪೂಜೆಗೇನು ತೊಂದರೆ ಆಗಲಿಲ್ಲ. ಸೊ ಚೆನ್ನಾಗಿ ಪೂಜೆ ಮಾಡಿ ಎಲ್ಲ ಪೂಜೆ ಎಲ್ಲ ಮುಗೀತು. ಸೊ ಯಜಮಾನ್ರು ಕೂಡ ಶಬರಿಮಲೆಗೆ ಹೋದರು. ಸೊ ಆ ವಿಡಿಯೋನು ನಾನು ನೆಕ್ಸ್ಟು ವ್ಲಾಗಲ್ಲಿ ಹಾಕ್ತೀನಿ. ಸೊ ಶಬರಿಮಲೆ ವಿಡಿಯೋನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಇದು ಜಸ್ಟು ಕ್ಲೀನಿಂಗ್ ವಿಡಿಯೋ ವ್ಲಾಗ್ ಅಥವಾ ವಿಡಿಯೋ ಏನಾದರೂ ಅಂದ್ಕೋಬೋದು. ಸೊ ಕ್ಲೀನಿಂಗ್ ವ್ಲಾಗ್ ಅಂತಲೇ ತಿಳ್ಕೊಳ್ಳಿ. ಸೊ ಈ ರೀತಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಇನ್ನೊಂದಷ್ಟು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ದೀಪದೆಣ್ಣೆ ಮತ್ತು ಅಡುಗೆ ಎಣ್ಣೆ ಎಲ್ಲ ಖಾಲಿಯಾಗಿತ್ತು. ಆಲ್ಮೋಸ್ಟ್ ಮನೇಲಿ ಎಲ್ಲ ಗ್ರಾಸರಿ ಖಾಲಿಯಾಗಿದೆ. ಬಟ್ ಇವಾಗ ಸ್ವಲ್ಪ ಫೈನಾನ್ಷಿಯಲಿ ಟೈಟ್ ಇರೋದ್ರಿಂದ ಸೊ ಇವಾಗ ಸದ್ಯಕ್ಕೆ ಏನು ಬೇಕೋ ಅದನ್ನು ಮಾತ್ರ ತಂದ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೋಗಬೇಕು ಸಂಜೆ. ಜಸ್ಟ್ ದೀಪದ ಎಣ್ಣೆ ಮತ್ತು ಅಡುಗೆ ಎಣ್ಣೆ ಮತ್ತು ಮನೇಲಿ ಏನಾದರೂ ಸಣ್ಣ ಪುಟ್ಟ ಸಕ್ಕರೆ, ಟೀ ಪುಡಿ, ಸೊ ಈ ರೀತಿ ಸಣ್ಣ ಸಣ್ಣ ಪುಟ್ಟದ್ದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ತೊಗೊಂಬರೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ತರಬೇಕು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಸಂಜೆ ನಮ್ಮ ಮನೆಯವ್ರು ಬಂದಿದ ತಕ್ಷಣ ಅಲ್ಲಿಗೆ ಹೋಗಬೇಕು. ಸೊ ಹೋಗಿ ಅದನ್ನೆಲ್ಲ ತೊಗೊಂಡು ಬಂದು ರೆಡಿ ಮಾಡ್ಕೋಬೇಕು. ಸೊ ನಮಗೆ ಮನೇಲಿ ಕ್ಲೀನ್ ಮಾಡೋದಷ್ಟೇ. ಸೊ ಮನೇಲಿ ನಾವೇನು ಇದು ಮಾಡಬೇಕು ಅದೆಲ್ಲ ಏನೂ ಇಲ್ಲ. ಅವರು ಒಂದೇ ದಿನ ಬೆಳಗ್ಗೆ ಮಾಲೆ ಹಾಕಿಸ್ಕೊಂಡು ಹಾಗೆ ನೆಕ್ಸ್ಟು ಒಂದು ಎರಡು ಮೂರು ಅವರ್ಗೆ ಇರುಮುಡಿ ಕಟ್ಕೊಂಡು ಹೊರಡ್ತಾರೆ. ಸೊ ಹಾಗಾಗಿ ನನಗೇನು ಅಷ್ಟೊಂದು ರಿಸ್ಕ್ ಅಂತ ಅನಿಸಲ್ಲ. ಸೊ ಅವಾಗಿಂದ ಅವಾಗ ಮಾಲೆ ಹಾಕ್ಕೊಂಡು ಅಲ್ಲೇ ಮಾಲೆ ಹಾಕ್ಕೊಂಡು ಅಲ್ಲೇ ಹೊರಡೋರು ಹೊರಡೋದ್ರಿಂದ ಸೊ ನನಗೆ ಅಷ್ಟೊಂದು ರಿಸ್ಕ್ ಅಂತ ಅನಿಸಲ್ಲ. ಸೊ ಹೋಗಿ ತ್ರೀ ಡೇಸ್ ಶಬರಿಮಲೆ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಆದರೂ ಅದೇನೇ ಆಗಲಿ ನಾವು ಡೈಲಿ ಕ್ಲೀನ್ ಮಾಡೋದಕ್ಕಿಂತ ಸೊ ಒಂದು ಸಲ ಈ ರೀತಿ ಡೀಪ್ ಕ್ಲೀನ್ ಮಾಡ್ಕೊಂಬಿಟ್ರೆ ಒಂದು ಸಲ ಒಂಥರ ಸಮಾಧಾನ ಇರುತ್ತೆ. ಯಾವುದೇ ಒಂದು ದೇವ್ರ ಕಾರ್ಯ ಮಾಡುವಾಗ, ಏನೋ ಒಂದು ಒಳ್ಳೆ ಕೆಲಸ ನಾವು ಮಾಡುವಾಗ ಮನೆ ಕ್ಲೀನಾಗಿದ್ದರೆ ಎಷ್ಟೋ ಕೆಲಸಗಳು ಪೂಜೆ ಎಲ್ಲ ಆರಾಮಾಗಿ ಆಗುತ್ತೆ. ಸೊ ಯಾವುದೇ ಟೆನ್ಷನ್ ಇರಲ್ಲ. ಸೊ ಹಾಗಾಗಿ ನಾವೆಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋತೀವೋ, deep cleening ಅಂತ ಮಾಡ್ಕೋತೀವೋ, ಸೊ ಅಷ್ಟು ಒಳ್ಳೆಯದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಇನ್ನೊಂದು ಕಡೆ ನಾನು ಫ್ರಿಜ್ಜು ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಎಲ್ಲ ಫ್ರಿಜ್ಜೆಲ್ಲ ಹಾಗೆ ನಾನೇನು ಯಾವುದೇ ಥರ ಆಯಿಲ್ ಆಗಲಿ, ಅಂದರೆ ಸೋಪ್ ಆಯಿಲ್ ಆಗಲಿ ಏನೂ ಹಾಕಿರಲಿಲ್ಲ. ಸೊ ಹಾಗೆ ಬಟ್ಟೆನೆಲ್ಲ ಹಾಗೆ ಒರೆಸ್ಕೊಂಡಿದ್ದೆ. ಒಳಗಡೆ ಇರೋ ಆ ಕಂಪಾರ್ಟ್ಮೆಂಟ್ ಏನಿದೆ ಸೊ ಅದನ್ನೆಲ್ಲ ತೊಳೆದ್ಬಿಟ್ಟು ಸೋಪಲ್ಲಿ ತೊಳೆದ್ಬಿಟ್ಟು ಹಾಕಿದ್ದೆ. ಬಟ್ ಆ ಇದ್ರೊಳಗಡೆ ನಾನೇನು ಫ್ರಿಜ್ ಒಳಗಡೆ ನಾನೇನು ಸೋಪೆಲ್ಲ ಏನೂ ಬಳಸಿಲ್ಲ. ಸೊ ಹಾಗೆ ಒಂದು ವೆಟ್ ಬಟ್ಟೆನ ಹಾಕ್ಕೊಂಡು ಒರೆಸ್ಕೊಂಡಿದ್ದೀನಿ ಅಷ್ಟೇ. ಸೊ ಹಾಗೆ ಸಿಂಪಲ್ ಸಿಂಪಲ್ ಸಿಂಪಲ್ಲಾಗಿ ಸ್ವಲ್ಪ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಸೊ ಅದೆಲ್ಲ ಮುಗಿಸ್ಕೊಂಡು ಸಂಜೆ ಯಜಮಾನ್ರು ಬಂದರು. ಸ್ವಲ್ಪ ಇಲ್ಲಿ ರಿಲಯನ್ಸ್ ಮಾರ್ಟ್ಗೂ ಬಂದ್ವಿ. ಸೊ ಬಂದು ಅಲ್ಲೆಲ್ಲ ಏನೇನು ತೊಗೋಬೇಕೋ ತೊಗೊಂಡು ಆನಂತರ ಮನೆಗೆ ಬಂದ್ವಿ. ಸೊ ಒಂಥರ ಹರಿಬಿರಿ ಕೆಲಸನೇ ಆಗಿತ್ತು. ಸೊ ನನಗೆ ಪ್ರತಿ ವರ್ಷ ನನಗೆ ಇದೇ ಥರ ಆಗತ್ತೆ. ಅವರು ಶಬರಿಮಲೆಗೆ ಹೋಗಬೇಕು ಅಂದ್ರೆ ಸಡನ್ ಸಡನ್ ಪ್ಲ್ಯಾನ್ ಮಾಡ್ತಾರೆ. ಸೊ ನಾವು ಅಂದ್ಕೊಂಡೇ ಇರಲ್ಲ, ಇವತ್ತು ಈ ನೆಕ್ಸ್ಟ್ ವೀಕ್ ನಾವೀಗ ಹೋಗ್ತೀವಿ ಬರ್ತೀವಿ ಏನೂ ಪ್ಲ್ಯಾನ್ ಆಗಿರಲ್ಲ. ಸೊ ಸಡನ್ ಸಡನ್ ಪ್ಲ್ಯಾನ್ ಆಗುತ್ತೆ, ಸಡನ್ ಸಡನ್ನಾಗಿ ಹೋಗಿ ಬರ್ತಾರೆ. ಸೊ ಹೀಗೆ ಆಗುತ್ತೆ ಪ್ರತಿ ವರ್ಷ. ಅವ್ರು ಯಾವಾಗ ಹೋಗ್ತಾರೋ ಸೊ ಅವಾಗೆಲ್ಲ ಹೀಗೆ ಆಗುತ್ತೆ. ಒಂಥರ ಆ ಒಂದು ಜರ್ನಿ ಏನಿದೆ ಸೊ ಅದು ಮುಗಿಯುವಷ್ಟರಲ್ಲಿ ನಮ್ಮ ಟೆನ್ಷನ್ನು ನೆತ್ತಿಗೆ ಏರ್ಬಿಟ್ಟಿರುತ್ತೆ. ಸೊ ಅದು ಅದು ಅದೇ ಥರ ಆಗ್ತಾ ಇರುತ್ತೆ. ಸೊ ಆದರೂ ಕೂಡ ಲಾಸ್ಟಲ್ಲಿ ನೆಮ್ಮದಿಯಾಗಿ ಪೂಜೆ ಆಗುತ್ತೆ. ಸೊ ಒಳ್ಳೆ ರೀತಿಯಲ್ಲಿ ಪೂಜೆ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ದರ್ಶನ ಕೂಡ ಮುಗಿಸ್ಕೊಂಡು ಬರ್ತಾರೆ. ಸೊ ನನಗೆ ಅದೇ ಖುಷಿ ಆಗುತ್ತೆ. ಸೊ ನಾವೆಷ್ಟೇ ಟೆನ್ಷನ್ ಮಾಡಿಕೊಂಡು, ಎಷ್ಟೇ ಹರಿಬಿರಿಯಲ್ಲಿ ಕೆಲಸ ಮಾಡಿಕೊಂಡು ನಮ್ಗೆ ಎಷ್ಟೇ ಬೇಜಾರಾದರೂ ಸೊ ಆ ದರ್ಶನ ಎಲ್ಲ ಮುಗಿಸ್ಕೊಂಡು ಅವರು ಮತ್ತೆ ವಾಪಸ್ಸು ಬರ್ತಾರಲ್ವ, ಸೊ ಆವಾಗ ನೆಮ್ಮದಿ ಅನಿಸುತ್ತೆ. ಸೊ ನಮ್ಗೆ ಅವಾಗ ಈ ಇದೆಲ್ಲ ತಲೆನೋವೆಲ್ಲ ಏನು ಅಂದರೆ ಹರಿಬಿರಿ ಕೆಲಸ ಅದೆಲ್ಲ ಏನು ಒನ್ ಟೈಮ್ ಅಲ್ವಾ ಅಂತ ಅನಿಸ್ಬಿಡುತ್ತೆ. ಸೊ ಹಾಗೆ ಹಾಗೆ ನಾನಿಲ್ಲಿ ರಿಲಯನ್ಸ್ ಮಾರ್ಟಿಗೆ ಬಂದು ಸ್ವಲ್ಪ ಮನೆಗೆ ಏನೇನು ಬೇಕು, ಗೋಧಿ ಹಿಟ್ಟು, ಆಲ್ಮೋಸ್ಟ್ ಗ್ರಾಸರಿ ಫುಲ್ ಖಾಲಿಯಾಗಿದೆ. ಯಾವುದೂ ಅಷ್ಟಾಗಿ ಇಲ್ಲ, ಸ್ವಲ್ಪ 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 ಮಟ್ಟಿಗೆ ಇದೆ. ಹಾಗಾಗಿ ಇವಾಗ ಏನು ಬೇಕು ಸದ್ಯಕ್ಕೆ ಏನು ಬೇಕು ಅಂತ ಹೇಳಿ ನೋಡಿ ನೋಡಿ ತೊಗೊಳ್ತಾ ಇದ್ದೀವಿ. ಸೊ ಒಂದು ಕೆ ಜಿ ಗೋಧಿ ಹಿಟ್ಟು ತೊಗೊಂಡ್ವಿ. ಹಾಗೆ ಮತ್ತು ದೀಪದೆಣ್ಣೆ ಮತ್ತು ಅಡುಗೆ ಎಣ್ಣೆ, ಸನ್ಪ್ಯೂರ್ ಆಯಿಲು, ಸೊ ಇದನ್ನೆಲ್ಲ ತೊಗೊಂಡ್ವಿ. ಮತ್ತು ಪೂಜೆ ಮಾಡೋಕ್ಕೆ ಗಂಧದ ಕಡ್ಡಿ, ಕರ್ಪೂರ ಇದೆಲ್ಲ ಬೇಕಿತ್ತು ಸ್ವಲ್ಪ, ಅದನ್ನೆಲ್ಲ ತೊಗೊಂಡು ಹಾಗೆ ಮನೆಗೆ ಮಾಮೂಲಿ tooth brush sorry brush, paste, ಹಾಗೆ ಸೋಪು ಇದ್ಯಾವುದೂ ಇರಲಿಲ್ಲ. ಅದನ್ನು ಸಣ್ಣ ಪುಟ್ಟ ಒಂದು ಏನೇ ಸಣ್ಣ ಪುಟ್ಟ ಅಂದರೂ ಕೂಡ ಒಂದು ಟೂ ತೌಸಂಡ್ ಒಳಗಡೆ ನಾವು ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ಸೊ ಹೀಗೆ ಅಲ್ವಾ ಒಂಥರ ಮಿಡಲ್ ಮಿಡಲ್ ಕ್ಲಾಸ್ ಲೈಫ್ ಅಂದರೆ. ಸೊ ದುಡ್ಡಿರುವಾಗ ಜಾಸ್ತಿ ತೊಗೊಳ್ತೀವಿ, ದುಡ್ಡು ಸ್ವಲ್ಪ ಕಮ್ಮಿ ಇದ್ದಾಗ ಅದನ್ನು ನಾವು ಹೇಗೆ ಮ್ಯಾನೇಜ್ ಮಾಡ್ಕೋಬೇಕೋ ಅದನ್ನು ಹಾಗೆ ಮ್ಯಾನೇಜ್ ಮಾಡಿಕೊಂಡು ನಮ್ಮ ಹತ್ರ ಎಷ್ಟಿರುತ್ತೋ ಸೊ ಅಷ್ಟರಲ್ಲಿ ನಾವು ತೊಗೊಳ್ತೀವಿ. ಸೊ ಹಾಗೆಯೇ ನಾನು ಹಂಗೇನಾದರೂ ನಾವು ಗ್ರಾಸರಿ ತರಲೇಬೇಕು ಅಂತ ಇದ್ದರೆ ನಾನು ಸುಮಾರು ಒಂದು ಎರಡು ಮೂರು ತಿಂಗಳಿಗೆ ಆಗುವಷ್ಟು ಗ್ರಾಸರಿನ ಒಟ್ಟಿಗೆ ತಂದು ಮನೇಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಯಾಕಂದರೆ ನೋಡಿ, ಈ ಥರ ಕೆಲವೊಂದು ಸಲ ನಮಗೆ ಕೈಯಲ್ಲಿ ದುಡ್ಡೇ ಇರಲ್ಲ. ಏಕೆಂದರೆ ಡ್ರೈವರ್, ನಮ್ಮ ಯಜಮಾನ್ರು ಬಂದು ಡ್ರೈವರ್ ಕೆಲಸ ಮಾಡೋದು. ಸೊ ಅವರಿಗೆ ಯಾವ ಟೈಮಲ್ಲಿ ಹೇಗೆ ಕೈಯಲ್ಲಿ ದುಡ್ಡಿರುತ್ತೋ ಗೊತ್ತಾಗಲ್ಲ. ಸೊ ಹಾಗಾಗಿ ದುಡ್ಡಿರೋಬೇಕಾದ್ರೆ ನಾನು ಎರಡು ತಿಂಗಳಿಗೆ ಮೂರು ತಿಂಗ್ಳಿಗೆ ಆಗುವಷ್ಟು ನಾನು ಗ್ರಾಸರಿನ ತರಿಸ್ಕೋತೀನಿ ಅಷ್ಟೇ. ಸೊ ಏಕೆಂದರೆ ನಾವು ಎಲ್ಲದನ್ನು ಮೇಂಟೈನ್ ಮಾಡಬೇಕು. ಅದಕ್ಕೋಸ್ಕರ ಪ್ರತಿ ತಿಂಗಳು ಕೂಡ ನಾವು ಇಂಥದ್ದೇ ಬೇಕು ಅಂಥದ್ದೇ ಬೇಕು, ನಮಗೆ ತಿಂಗಳು ತಿಂಗಳೇ ನಾವು ಸಾಮಾನು ತೊಗೋಬೇಕು ಅಂತ ಆಗಲ್ಲ, ಯಾಕೆ ತೊಗೊಳಕ್ಕಾಗಲ್ಲ. ಯಾಕೆಂದರೆ ಆ ಲೈಫ್ ಹಂಗಿರುತ್ತೆ, ಮಿಡಲ್ ಕ್ಲಾಸ್ ಲೈಫ್ ಹಂಗಿರುತ್ತೆ. ಸೊ ಹಾಗಾಗಿ ನಾನು ತೊಗೊಂಡ್ರೆ ಆಲ್ಮೋಸ್ಟ್ ಡಿ ಮಾರ್ಟ್ಗೆ ಹೋಗ್ತೀನಿ. ಸೊ ಡಿ ಮಾರ್ಟಿಗೆ ಹೋದರೆ ಒಂದು ಸಲ ಒಂದು ಎರಡು ಮೂರು ತಿಂಗ್ಳಿಗಾಗೋಷ್ಟು ಗ್ರೋಸರಿನ ತಂದು ತಂದ್ಕೊಂಡ್ಬಿಡ್ತೀನಿ. ಸೊ ತಂದ್ಕೊಂಡು ಎಲ್ಲ ಸ್ಟೋರ್ ಮಾಡಿ ಇಟ್ಕೊತೀನಿ. ಒಂದು ಮೂರು ತಿಂಗಳವರೆಗೂ ನನಗೆ ಯಾವುದೇ ತೊಂದರೆ ಇರಲ್ಲ. ಸೊ ನಾವು ಈಗ ಗ್ರಾಸರಿ ಎಲ್ಲ ತಂದು ಒಂದು ತ್ರೀ ಮಂತ್ಸ್ ಆಗಿತ್ತು. ಬಟ್ ಇವಾಗ ಸ್ವಲ್ಪ ಫೈನಾನ್ಷಿಯಲಿ ಕಷ್ಟ ಆಗಿರೋದ್ರಿಂದ ಸೊ ಇವಾಗ ಸದ್ಯಕ್ಕೆ ಅಷ್ಟು ಗ್ರಾಸರಿ ಏನೂ ತೊಗೊಳ್ಳಿಲ್ಲ. ಸೊ ಅದಾದಮೇಲೆ ಈಗ ಶಬರಿಮಲೆಗೂ ಕೂಡ ಹೋಗ್ತಾ ಇದ್ದಾರಲ್ಲ, ಸೊ ಅಲ್ಲೂ ಕೂಡ ಸ್ವಲ್ಪ ಖರ್ಚಿದೆ. ಸೊ ಹಂಗಾಗಿ ಅಲ್ಲೂ ಕೂಡ ಅವ್ರಿಗೆ ಅಮೌಂಟ್ ಅವಶ್ಯಕತೆ ಇರುತ್ತೆ. ಸೊ ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಇರೋ ಇಷ್ಟು ಏನು ಎಷ್ಟಿದೆ ಸೊ ಅಷ್ಟರಲ್ಲಿ ನಾವು ಮ್ಯಾನೇಜ್ ಮಾಡಬೇಕು ಅಂಥೇಳಿ ಸದ್ಯಕ್ಕೆ ಇದಿಷ್ಟು ತಗೊಂಡು ಬಂದ್ವಿ. ಸೊ ಹಾಗೆ ನನಗೆ ಒಂದು ಈರುಳ್ಳಿ ಬುಟ್ಟಿ ಸ್ಟ್ಯಾಂಡ್ ಬೇಕಿತ್ತು. ಅಂದರೆ ಈರುಳ್ಳಿ ಎಲ್ಲ ಸ್ಟೋರ್ ಮಾಡೋಕ್ಕೆ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ ಸ್ಟೋರ್ ಮಾಡೋಕ್ಕೆ ನನಗೊಂದು ಸ್ಟ್ಯಾಂಡ್ ಬೇಕಿತ್ತು. ಫಸ್ಟ್ ಇದ್ದಿದ್ದ ಸ್ಟ್ಯಾಂಡು ನನಗೆ ಚೆನ್ನಾಗಿತ್ತು, ಬಟ್ ಅದು ಮುರಿದೋಯ್ತು. ಆದರೆ ಅದನ್ನು ನಾನು ಇದುವರೆಗೂ ತೊಗೊಳಕ್ಕೆ ಆಗಿಲ್ಲ ನನಗೆ. ಕೆಲವೊಂದು ಐಟಮ್ಸ್ ಅಷ್ಟೇ ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ, ನಾನು ಯಾವಾಗ ಏನು ತೊಗೋಬೇಕು ಅಂದರೂ ಕೂಡ ಅದು ತೊಗೊಳಕ್ಕಾಗಿರಲ್ಲ. ಸೊ ಹಾಳಾಗಿ ತುಂಬ ದಿನ ಆಗಿರುತ್ತೆ. ಸೊ ತುಂಬ ದಿನ ಆಗಿದ್ದರೂ ಕೂಡ ಸೊ ಇರೋದರಲ್ಲೇ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಸೊ ಅಲ್ಲಿ ಹೋಗಿ ನೋಡಿದೆ, ಬುಟ್ಟಿ ಎಲ್ಲ ಚೆನ್ನಾಗಿತ್ತು, ಸೆಟ್ ಆಫ್ ತ್ರೀ ಇತ್ತು ಹಂಡ್ರೆಡ್ ರುಪೀಸ್ಗೆ. ಸೊ ಅದು ಬೇಡ ಅಂಥೇಳಿ ತುಂಬ ಚಿಕ್ಕದಾಯಿತು ಅಂತ ಹೇಳಿಬಿಟ್ಟು ಬಂದುಬಿಟ್ವಿ. ಸೊ ಹಾಗೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಡೇ ವ್ಲಾಗ್. ಸೊ ನನ್ನ ಕ್ಲೀನಿಂಗ್ ರೋಟೀನ್ ಹೇಗಿತ್ತು, ನನ್ನ ಕ್ಲೀನಿಂಗ್ ರೊಟೀನ್ ಅನ್ ವ್ಲಾಗ್ ಹೇಗಿತ್ತು ಅಂಥೇಳಿ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸಂಜೆ ಬಂದು ನೈಟು ಬಸ್ಸಾರು ಮತ್ತು ಪಲ್ಯ ಅದನ್ನೆಲ್ಲ ಮಾಡಿದ್ದೆ. ಸೊ ಅದಕ್ಕೆ ಮುದ್ದೆ ಅನ್ನ ಜೊತೆ ಊಟ ಮಾಡಿದ್ವಿ. ಸೊ ನೋಡಿ, ಹಾಗೆ ಎಲ್ಲ ಕ್ಲೀನ್ ಆದಮೇಲೆ ಈ ರೀತಿ ಇದೆ. ಇದೆಲ್ಲ ರೇಷನ್ ಅಕ್ಕಿ, ಸೊ ಡಿಪೋಲ್ಲಿ ತಂದಿರೋದು.
ಹಾಗೆ ನಮ್ಮನೆ ಮಡಕೆ ನೋಡಿ ಎಷ್ಟು ಪುಟಾಣಿ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಎಲ್ಲ ಕ್ಲೀನಾಗಿದೆ. ಸೊ ಇವಾಗ ಒಂದು ಖುಷಿ ಆಗುತ್ತೆ ಸೊ ಎಲ್ಲ ಕ್ಲೀನಾಗಿರೋದು ನೋಡಿದ್ರೆ. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟೇ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗಿದ್ರೆ ಬರಲಾ, ಬಾಯ್.